ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ಬ್ರಾಹ್ಮಣ ಶೈಲಿಯಲ್ಲಿ ದಿಢೀರಂತ ಮಾವಿನಕಾಯಿ ಉಪ್ಪಿನಕಾಯನ್ನು ಯಾವ ರೀತಿಯಾಗಿ ಮಾಡೋದಂತ ತಿಳಿಸ್ಕೊಡ್ತೇನೆ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇಲ್ಲಿ ಅರ್ಧ ಕೆಜಿ ಆಗುವಷ್ಟು ಮಾವಿನಕಾಯಿ ಹೋಳಿದೆ. ಇದಕ್ಕೆ 2 ಕೈಮುಷ್ಟಿ ಆಗುವಷ್ಟು ಇಡೀ ಉಪ್ಪನ್ನು ಕೂಡ ಸೇರಿಸಿದ್ದೇನೆ. ಮತ್ತೆ ಇದನ್ನು ಚೆನ್ನಾಗಿ ನಾವು ಮಗುಚಿಕೊಳ್ಬೇಕು. ಹಾಗೆ ಇದನ್ನು ಒಂದು 2 ಗಂಟೆಗಳ ತನಕ ಹಾಗೇನೆ ಇಟ್ಟಿದ್ದೇನೆ. ಯಾಕಂತ ಹೇಳಿದ್ರೆ ಇಡೀ ಉಪ್ಪು ಕರ್ಗಿ ನೀರಾಗಿ ಮಾವಿನಕಾಯಿ ಹೋಳು ಉಪ್ಪಿನ ಅಂಶವನ್ನ ಚೆನ್ನಾಗಿ ಹೀರ್ಕೊಳ್ಬೇಕು. ಈ ಉಪ್ಪಿನ ಅಂಶವನ್ನ ಹೋಳುಗಳು ಎಷ್ಟು ಚೆನ್ನಾಗಿ ಹೀರ್ಕೊಳ್ತವೆ ನೋಡಿ, ಅಷ್ಟು ಚೆನ್ನಾಗಿ ಉಪ್ಪಿನಕಾಯಿ ರೆಡಿಯಾಗುತ್ತೆ. ಒಂದು ವೇಳೆ ನಿಮ್ಗೆ ಸಮಯ ಇಲ್ಲ ಅಂತ ಹೇಳಿದ್ರೆ ಪುಡಿ ಉಪ್ಪನ್ನ ಸೇರಿಸಿ ದಿಢೀರಂತ ಉಪ್ಪಿನಕಾಯಿಯನ್ನ ರೆಡಿ ಮಾಡ್ಕೊಳ್ಬಹುದು. ಉಪ್ಪಿನಕಾಯಿ ಮಸಾಲೆಗೆ 250 ಗ್ರಾಂ ಒಣಮೆಣಸು, ಅರ್ಧ ಸ್ಪೂನ್ ಜೀರಿಗೆ, 50 ಗ್ರಾಂ ಸಾಸಿವೆ, 1.5 ಸ್ಪೂನ್ ಆಗುವಷ್ಟು LG ಇಂಗ್ ಇವಿಷ್ಟನ್ನು ಕೂಡ ನಾನು ತಗೊಂಡಿದ್ದೀನಿ. ಮಸಾಲೆ ರುಬ್ಬೋದಕ್ಕೆ ನಾವೀಗ ಉಪ್ಪು ನೀರನ್ನ ರೆಡಿ ಮಾಡ್ಕೊಳ್ಬೇಕು. ಮೊದಲೇ ಉಪ್ಪಿಗೆ ಹಾಕಿದ ಮಾವಿನಕಾಯಿಯ ಉಪ್ಪು ನೀರು ಸ್ವಲ್ಪ ಹಾಗೇನೆ ಇತ್ತು. ಇದಕ್ಕೆ ಇವಾಗ ನಾನು ಇನ್ನು ಅರ್ಧ ಲೀಟರ್ ಆಗುವಷ್ಟು ನೀರನ್ನ ಸೇರಿಸ್ತೇನೆ. ಜೊತೆಗೆ ಒಂದು ಮುಷ್ಟಿ ಆಗುವಷ್ಟು ಉಪ್ಪನ್ನ ಸೇರಿಸಿ ಒಂದು ಕುದಿಯನ್ನ ಬರಿಸಬೇಕು. ಉಪ್ಪಿನ ನೀರು ಇವಾಗ ಕುದ್ದಿದೆ. ನಾನು ಒಂದು ಮಿಕ್ಸಿ ಜಾರಿಗೆ ಸಾಸಿವೆ, ಜೀರಿಗೆ, ಮೆಣಸು, 1.5 ಸ್ಪೂನ್ ಆಗುವಷ್ಟು ಇಂಗು ಇದಿಷ್ಟನ್ನ ಹಾಕಿ ಮತ್ತೆ ಇವಾಗ ಕುದಿಸಿ ಆರಿಸಿರುವಂತಹ ಈ ಒಂದು ಉಪ್ಪು ನೀರನ್ನ ಇದರ ಜೊತೆಗೆ ಸೇರಿಸಿ ನುಣ್ಣಗೆ ರುಬ್ಕೊಳ್ತೇನೆ. ಇವಾಗ ರುಬ್ಬಿರುವಂಥ ಈ ಮಸಾಲೆಯನ್ನ ಮಾವಿನಕಾಯಿಯ ಜೊತೆಗೆ ಚೆನ್ನಾಗಿ ಮಿಶ್ರಣ ಮಾಡಿಕೊಳ್ಳುವ. ಇವಾಗ ನಿಮಗೆ ಉಪ್ಪಿನಕಾಯಿ ರಸ ಎಷ್ಟು ತೆಳು ಬೇಕು ಅಷ್ಟು ನೀರನ್ನು ಸೇರಿಸ್ಕೊಳ್ಳಿ. ನಾನು ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತೇನೆ. ನೋಡಿ, ಇವಾಗ ಉಪ್ಪಿನಕಾಯಿ ಸಿದ್ಧವಾಯಿತು. ಹಾಗೆ ಗಾಜಿನ ಬಾಟ್ಲಿಯಲ್ಲಿ ಇದನ್ನ ಸಂಗ್ರಹಿಸಿಟ್ರೆ ಒಂದು ವರ್ಷದ ತನಕ ನೀವು ಇದನ್ನ ಉಪಯೋಗಿಸಬಹುದು. ಹಾಗೆ ಇದೇ ಮಾದರಿಯಲ್ಲಿ ನೀವು ಕೂಡ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಕೂಡ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.